ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? Welcome back to my channel. So ನೀವು ನೋಡ್ತಾ ಇದ್ದೀರಾ trollers club YouTube ಚಾನಲ್ನ. ತುಂಬ ದಿನ ಆಗಿತ್ತು ವೀಡಿಯೋ ಮಾಡಿ, ಕೆಲವು ಕಾರಣಾಂತರಗಳಿಂದ ಮಾಡೋದಕ್ಕಾಗಲಿಲ್ಲ. ಇವತ್ತು ನಾನು ತಂದಿರೋ ಕೆಲವು ಟಾಪಿಕ್ಸ್ಗಳಿದ್ದಾವೆ. ಸೊ ಅದೆಲ್ಲ ಒಂದೊಂದಾಗಿ ಹೇಳ್ತೀನಿ. ಸೊ ಲೇಟ್ ಮಾಡೋದು ಬೇಡ, ವೀಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇನ್ಮೇಲಿಂದ ಆದಷ್ಟು ನೀವು ಅಂಗಡಿ ಒಳಗೆ ಹೋಗಬೇಕು ಅಂತಂದರೆ, ಏನಾದರೂ ಎಮರ್ಜೆನ್ಸಿ ಐಟಮ್ಸ್ಗಳನ್ನ ತೊಗೊಳ್ಬೇಕು ಅಂತಂದರೆ, ನೀವು ಕೈನಲ್ಲಿ ಕ್ಯಾಶ್ ಇಟ್ಕೊಂಡು ಹೋಗೋದು ತುಂಬ ಒಳ್ಳೆಯದು. ಯಾಕಂದರೆ ಎಷ್ಟೊಂದು ಅಂಗಡಿಗಳ್ನಲ್ಲಿ ಆನ್ಲೈನ್ ಪೇಮೆಂಟ್ನ ತೊಗೊಳ್ತಿಲ್ಲ. ಇದಕ್ಕೆ ಕಾರಣ ಏನು ಅಂತಂದರೆ, ಒಂದು ವರ್ಷದಲ್ಲಿ ಯಾರು 40 ಲಕ್ಷಕ್ಕಿಂತ ಜಾಸ್ತಿ ಟ್ರಾನ್ಸಾಕ್ಷನ್ಸ್ನ ಮಾಡಿರ್ತಾರಲ್ಲ, ಯೂಶ್ವಲಿ ಅಂಗಡಿ ಬಿಸ್ನೆಸ್ ಅಂದರೆ ಹೆಂಗಿರುತ್ತೆ ಅಂದರೆ, ಅವಾಗ ಅಂಗಡಿಗೆ ಹೋಗಿ ತೊಗೊಂಡು ಬರ್ತಾರೆ, ಸೇಲ್ ಮಾಡ್ತಾರೆ, ಮತ್ತು ಅದು ಖಾಲಿ ಆದಾಗ ಇನ್ನೊಂದು ಸತಿ ತೊಗೊಂಡು ಬರ್ತಾರೆ, ಅದನ್ನು ಸೇಲ್ ಮಾಡ್ತಾರೆ. ಈ ರೀತಿ ಟ್ರಾನ್ಸಾಕ್ಷನ್ಸ್ಗಳಾಗಿರುತ್ತಲ್ಲ, ಅದು 40 ಲಕ್ಷಕ್ಕಿಂತ ಜಾಸ್ತಿ ಯಾರ್ಯಾರ್ದು ಇರುತ್ತೋ ಅವರೆಲ್ಲರಿಗೂ ಟ್ಯಾಕ್ಸ್ ಕಟ್ಟಿ ಅಂತ ಅಂದ್ಬಿಟ್ಟು ಗೌರ್ಮೆಂಟಿಂದ ನೋಟಿಸ್ ಬಂದಿದೆ. ಇದಕ್ಕೆ ಅಂಗಡಿನಲ್ಲಿ ಎಲ್ಲೂ ಇದನ್ನು ಆನ್ಲೈನ್ ಟ್ರಾನ್ಸಾಕ್ಷನ್ಸ್ನ ತೊಗೊಳ್ತಾ ಇಲ್ಲ, ಆದಷ್ಟು ಎಲ್ಲ ಕ್ಯಾಶ್ ಕೇಳ್ತಾ ಇದ್ದಾರೆ. ನೀವೇನಾದರೂ ಎಮರ್ಜೆನ್ಸಿಗೆ ಅದು ಇದು ತೊಗೊಳ್ಬೇಕು ಅಂತಂದರೆ ಕ್ಯಾಶ್ ಇಟ್ಕೊಂಡು ಹೋಗೋದು ತುಂಬ ಒಳ್ಳೆಯ ಪ್ರಾಕ್ಟೀಸು. ಯಾಕಂದರೆ ತುಂಬ ಅಂಗಡಿಗಳಲ್ಲಿ ರಿಜೆಕ್ಟ್ ಮಾಡ್ತಾ ಇದ್ದಾರೆ ಆನ್ಲೈನ್ ಪೇಮೆಂಟ್ನ. ಸೊ ಮುಂದಿನ ವಿಷಯಕ್ಕೆ ಬರಬೇಕಂತಂದರೆ, ಮೊದಲು ಒಂದು ವೀಡಿಯೋ ಹಾಕ್ತೀನಿ, ಆ ವೀಡಿಯೋನ ನೋಡ್ಕೊಂಡು ಬನ್ನಿ, ಆದಮೇಲೆ ಅದ್ರ ಬಗ್ಗೆ ಮಾತಾಡೋಣ.
ಬಾಬಾ ಟೊಂಕು ಕಟ್ಕೊಂಬಿಡು. ಆರಾಮ್ ಕಟ್ಕೊಂಬಿಡು. ಅಣ್ಣ ಹಂಗ್ಯಾಗ ಕೈಗೆ ಹಿಡ್ಕ, ಹಗ್ಗ ಹಂಗೆ. ಅಣ್ಣ ಹಂಗೆ ಹಗ್ಗ ಹಿಡ್ಕೊ ಅಣ್ಣ, ಅದಕ್ಕೆ ಹಂಗೆ ಕಟ್ರ ಅಣ್ಣ. ಹೆಂಗೇನಣ್ಣ ಆತ ಬಂದ ಮೇಲೆನೆ ಗೊತ್ತಾತ್ ತಡಿ. ಆರಾಮ್ ಕಟ್ಟಿಗೆ ಅಣ್ಣ.
ಆರಾಮ್ಸೆ ಕಟ್ಟಿಗೆ, ಕೈಯಾಗ ಹಾಕಿಡ್ಕ.
ಹಂಗ ಈಸ್ ಹೊಡ್ಕಂತವ ನೀನ್ ಮತ್ತೆ.
ಹಾ, ಈಜ್ ಬರ್ತದಲ್ಲ.
ಅಲ್ಲಣ್ಣ, ಇಲ್ಲಿ ಬಿದ್ದು ಯಪ್ಪ.
ನೀರಾಗ ನೀರಾಗ ಆರಾಮ್ ಹೇಳಿದ್ರೆ ಬರ್ತದೆ.
ಅದೇ ಹೋಗಿ ಹಿಡ್ಕೊಂಡ ಏರೇನಂತ. ಈಗ ಜಸ್ಟ್ ಬಂದಾರ ಅಣ್ಣ ಅವರು, ನಾವು ಬಂದ ಮೇಲೆ ಮಸುಳುಗಳವ ಹಂಗೆ.
ಅಣ್ಣ, ಮತ್ತೆ ನೀ ಕಾರ್ ಗಂಟೆ ಬೀಳಂಗ ಹಾಕಿ ಬೇಡ, ಅದ್ರ ಹೇಳಿದ್ರ ಹಿಂಗ. ಈಸ್ ಹೊಡ್ಕಂತ ಬರ್ಬೇಕು, ಈಸ್ ಹೊಡಿಬೇಕು.
ಈಜ್ ಬರ್ತದಲ್ಲ.
ಹೇಳ್ರ ಅಣ್ಣ. ಆರಾಮ್ ಬಾ, ಆರಾಮ್ ಬಾ. ಏ ಅಣ್ಣ, ಎಲ್ಲ ವಿಡಿಯೋ ಅದ, ತಲೆ ಕೆಡಿಸಬೇಡ.
ಎಲ್ಲಾನು ಸಾಕ್ಷಿ ಸಮೇತ ಇರ್ಬೇಕಣ್ಣ ಈಗಿನ ಜನರೇಷನ್. ಅಣ್ಣ, ಅಣ್ಣ. ಹೊಡೆಯ ಗಿಡದ್ ಮಾಡಬೇಡ ಅಣ್ಣ.
ಏನಿಲ್ಲ ಬ್ರೋ.
ಅಣ್ಣ, ಅಣ್ಣ, ಸುಮ್ಮನೆ.
ಏ, ಹೊಡೆದಿಲ್ಲ ಬ್ರೋ, ಯಾಕೆ ಬ್ರೋ? ಇಲ್ಲ, ಇಲ್ಲ ಬ್ರೋ.
ಅಲ್ಲ ಅಣ್ಣ, ಹೆಂಗ್ ಬಿದ್ದಣ್ಣ ಆ ಕಡೆ? ಹಾ.
ನಂಬಿಕೆ ಬ್ರೋ, ಬ್ರೋ.
ಬೀಳೋದ್ ಹೆಂಗ್ ಬಿದ್ದಿ? ಆಕಿ ದೂಕಿದ್ರ ನೀನ್ ಹೇಗಿರ್ದೆ?
ಅಕ್ಕಿನೇ ದೂಕ್ಯ ಬ್ರೋ, ಫೋಟೋ ಐತಿ ನಂದು. ನಾವಲ್ಲೇ ಯಾವತ್ತು ನಿಂದ್ರ ಅದಕ್ ನಿಂದ್ರು ಅಂದ.
ಅದ.
ಏನ್ ವೈಫು.
ಸೊ ಗೈಸ್, ವಿಡಿಯೋ ನೋಡಿದ್ರಲ್ಲ, ಇಲ್ಲಿ ಏನಾಗಿದೆ ಅಂತಂದರೆ, ಆ ವ್ಯಕ್ತಿ ಹೇಳೋ ಪ್ರಕಾರ ಅವ್ರ ಹೆಂಡ್ತಿ ಬಂದ್ಬಿಟ್ಟು ಫೋಟೋ ಹಿಡಿತೀನಿ ಅಂತ ಕರ್ಕೊಂಡೋಗಿ ಅಲ್ಲಿ ಬ್ರಿಡ್ಜ್ ಹತ್ರ ನಿಲ್ಲಿಸ್ಕೊಂಡು, ಯಾರೂ ಇಲ್ಲದೇ ಇರೋಂಥ ಟೈಮ್ನ ನೋಡಿಕೊಂಡು ಆ ವ್ಯಕ್ತಿನ ನೀರೊಳಗಡೆ ತಳ್ಳಿದ್ದಾರೆ. ಅದೃಷ್ಟ, ಆ ವ್ಯಕ್ತಿ ಅದೃಷ್ಟ ಚೆನ್ನಾಗಿತ್ತು ಅಂತ ಅನ್ಕೊತೀನಿ. ಅವನಿಗೆ ಈಜು ಬರೋದ್ರಿಂದ ಅವನು ಹೆಂಗೋ ಸೇಫ್ ಆದ. ಕೊನೆಗೆ ಅದೇ ಟೈಮ್ಗೆ ಅಲ್ಲಿ ಜನಗಳು ಬಂದಿರೋದ್ರಿಂದ ಆ ಹುಡುಗ ಹೆಂಗೋ ಸೇಫ್ ಆದ. ಸೊ ಇಲ್ಲಿ ಏನು ನಡೀತಿದೆ ಅಂತ ಗೊತ್ತಿಲ್ಲ. ಈ ನಡುವೆ ಈ ಥರ ಕೇಸ್ಗಳು ತುಂಬ ಜಾಸ್ತಿ ಆಗೋಗ್ಬಿಟ್ಟಿದ್ದಾವೆ. ಸೊ ಎಲ್ಲರೂ ಹುಷಾರಾಗಿರಿ. ಇವಾಗ ಟೈಮ್ ಹೆಂಗಾಗಿದೆ ಅಂದರೆ ಯಾರನ್ನೂ ನಂಬೋದಕ್ಕೆ ಆಗ್ತಾಯಿಲ್ಲ. ಜೊತೆಲಿರೋರು ಈ ರೀತಿ ಮಾಡ್ತಾಯಿದ್ದಾರೆ. ಸೊ ನಿಮ್ಮ ಹುಷಾರಿನಲ್ಲಿ ನೀವಿರಿ. ಈ ರೀತಿ ಕೇಸ್ಗಳು ಸಿಕ್ಕಾಪಟ್ಟೆ ಆಗೋಗ್ಬಿಟ್ಟಿದ್ದಾವೆ ಈ ನಡುವೆ. ಇನ್ನೊಂದು ಟಾಪಿಕ್ ಏನು ಅಂತಂದರೆ, ಧರ್ಮಸ್ಥಳದ ಕೇಸ್ನಲ್ಲಿ ತುಂಬ ಲೀಡ್ಸ್ಗಳು ಸಿಗ್ತಾ ಇದ್ದಾವೆ. ಯಾರೋ ಒಬ್ಬರು ಪರ್ಸನ್ ಬಂದು ನಾನೇ ಇದನ್ನೆಲ್ಲ ಶವಗಳನ್ನೆಲ್ಲ ನಾನೇ ಹೂತಾಕಿರೋದು, ನಾನು ಪ್ರೂಫ್ ತೋರಿಸ್ತೀನಿ ಅಂತ ಹೇಳಬೇಕಂತ ಬಂದಿದ್ದಾರೆ. I hope ಈ ವಿಷಯದಲ್ಲಿ ನ್ಯಾಯ ಸಿಕ್ಕೇ ಸಿಗುತ್ತೆ. ತಪ್ಪು ಮಾಡಿರೋರಿಗೆ ಶಿಕ್ಷೆ ಆಗೇ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಓಕೆ, ಎಲ್ಲ ಒಳ್ಳೆಯದಾಗಲಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಮುಂದಿನ ಸತಿ ಒಳ್ಳೆ ಟಾಪಿಕ್ನ ತೊಗೊಂಡು ಬರ್ತೀನಿ. ನೀವೇನಾದರೂ ನಮ್ಮ ಚಾನಲ್ನ ಮೊದಲನೇ ಸತಿ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಇಲ್ಲಾಂದರೆ ಡಿಸ್ಲೈಕ್ ಮಾಡಿ. ನಿಮಗೇನು ಅನ್ನಿಸ್ತು ಅದನ್ನು ಕಮೆಂಟ್ನಲ್ಲಿ ತಪ್ಪದೆ ಕಮೆಂಟ್ ಮಾಡಿ. ಎಲ್ಲರೂ ಮುಂದಿನ ವೀಡಿಯೋದಲ್ಲಿ ಸಿಗೋಣ.